ನಮಸ್ಕಾರ ಸ್ನೇಹಿತರೆ,
ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಬನ್ನಿ, ಸ್ವಾಗತ ಸುಸ್ವಾಗತ.
ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಇವತ್ತಿನ ದಿವಸ ನೋಡ್ರಿ ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನಂದ್ರ ಒಂದು ಸಂತೋಷದ ಯಂತ್ರ ಸುದ್ದಿಯನ್ನ ನಾವು ಎಂತ ನಿಮ್ಮ ಮುಂದೆ ಹಂಚ್ಕೋಬೇಕಂತ ಇದು ಮಾಡಿರಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಅಂತಾರ
ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ಈಗ ನೋಡ್ರಿ ಅದು ಸುದ್ದಿ ಯಾವುದು ಅನ್ನೋದನ್ನ ಹೇಳ್ತೀವ್ರಿ.
ಶೇರ್ ಮಾಡ್ರಿ. ಬರ್ರಿ ಸ್ನೇಹಿತರೆ, ಯಂತ್ರ ಬರ್ರಿ ಸ್ನೇಹಿತರೆ ನೋಡೋಣಂತ್ರಿ. ಈಗ ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ವೈಟಿಗೆ ಬರ್ಬೇಕಾದ್ರ ಏನಾದ್ರೂ ಒಂದು ಆಸೆ ಇಟ್ಕೊಂಡಿರ್ತಾರೆ, ಏನಾದ್ರೂ ಒಂದು ಯಂತ್ರ ಸಾಧನೆ ಮಾಡ್ಕೊಂಡಿರ್ತಾರೆ. ಆ ಸಾಧನೆ ಏನಂದ್ರ ಹೇಳ್ಬೇಕು ಸ್ನೇಹಿತರೆ, ಇಲ್ಲಿ ನೋಡ್ರಿ, ಗೂಗಲ್ ಆಡ್ಸೆನ್ಸ್ ಪಿನ್ ರೀ. ಗೂಗಲ್ ಆಡ್ಸೆನ್ಸ್ ಪಿನ್ ಬಂದು ಡಾಲರ್ ಮಾಡ್ಕೊಂಡು ಏನೋ ಒಂದು ಸಾಧನೆ ಮಾಡ್ಬೇಕಂತಂದ ಬಹಳಷ್ಟು ಜನರು ಆಸೆ ಆಸೆ ಇಟ್ಕೊಂಡು ಬಂದಿರ್ತಾರೆ ವೈಟಿಗೆ. ಆ ಆಸೆ ಇವತ್ತು ನಮ್ದು ಎಂತರ ಈಡೇರ್ತ್ರಿ ಸ್ನೇಹಿತರೆ.
ಈಡೇರ್ತ್ರಿ. ಹೌದು,
ಈಗ ಇದು ಗೂಗಲ್ ಪಿನ್ ಬಂದು ಒಂದು ತ್ರೀ ಡೇಸ್ ಆತ್ರಿ ಸ್ನೇಹಿತರೆ. ಈ ಸಂತೋಷವನ್ನು ನಿಮ್ಮ ಮುಂದೆ ಹಂಚ್ಕೋಬೇಕಂತ ನಾವು ಈಗ ವಿಡಿಯೋ ಮಾಡಾಕತ್ತೀವಿ ಸ್ನೇಹಿತರೆ.
ಈ ವಿಡಿಯೋ ಮಾಡಕತ್ತೀವ್ರಿ.
ಈಗ ಹೇಳ್ಬೇಕ ಸ್ನೇಹಿತರೆ, ಇದು ಗೂಗಲ್ ಆಡ್ಸೆನ್ಸ್ ಪಿನ್ ಬಂದು ಎರಡ್ ಮೂರು ದಿನ ಆತ್ರಿ. ಹಿಂಗ ಭಾಳ ಖುಷಿ ಆತ್ರಿ ನಮ್ಗ ಇದು ಬಂದಿದ್ದಕ್ಕ. ಹೇಳ್ಬೇಕಂದ್ರ ಈಗ ಇದನ್ನ ಪಡ್ಕೋಬೇಕಾದ್ರೆ ಇದರಿಂದ ಎಂತ ಪರಿಶ್ರಮ ಸಾಕಷ್ಟು ಐತ್ರಿ. ಹೇಳ್ಬೇಕಂದ್ರ ರೀ, ಅದು ಯಾವ ರೀತಿ ಅಂದ್ರೆ ಸ್ನೇಹಿತರೆ ಹೇಳ್ತೀನಂತ, ನಂದು ಚಾನಲ್ ಕ್ರಿಯೇಟ್ ಆದಾಗಿನ ಕೂಡ ಮತ್ತು ಗೂಗಲ್ ಪಿನ್ ಬರೋ ಮಟ್ಟ ಏನೇನಾಗೈತಿ ಏನಿಲ್ಲ ಎಂಬುದನ್ನು ಪೂರ್ತಿ ನಾನು ಅಂತ ನಿಮ್ಮನ್ನು ಹಂಚ್ಕೋತೀನಿ ಸ್ನೇಹಿತರೆ. ಈಗ ವಿಡಿಯೋ ಅಂತ್ರಿ ಸ್ಕಿಪ್ ಮಾಡಬೇಡ್ರಿ, ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ ಸ್ನೇಹಿತರೆ. ಇದರಲ್ಲಿ ಸ್ವಲ್ಪ ಪ್ರಮುಖ ಅಂಶಗಳು ನಾನು ನಿಮ್ಮೊಂದು ಹೇಳ್ಕೊತೀನಂತ. ಈಗ ನೋಡ್ರಿ ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತೆರಡು ಏಪ್ರಿಲ್ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ತಾರೀಕೇನೋ ನಾನು ಎಂತ ಚಾನಲ್ ಕ್ರಿಯೇಟ್ ಮಾಡಿನಿ. ಚಾನಲ್ ಕ್ರಿಯೇಟ್ ಮಾಡಿ ಫಸ್ಟ್ ವಿಡಿಯೋ ಹಾಕಿದ್ನಿ. ಫಸ್ಟ್ ವಿಡಿಯೋ ಯಾವ್ದು ಹಾಕದಂದ್ರೆ ನಮ್ಮ ಬಾಗಲಕೋಟೆ ಜಿಲ್ಲೆಯ ತುಳಸಿಗಿರಿ ಆಂಜನೇಯ ಸ್ವಾಮಿದು ವಿಡಿಯೋ ಹಾಕಿದ್ನಿ. ಅಲ್ಲಿಂದ ನಮ್ಮ ಪಯಣವನ್ನು ಸ್ಟಾರ್ಟ್ ಮಾಡಿದ್ನಿ. ಅಲ್ಲಿಂದ ಪಯಣ ಸ್ಟಾರ್ಟ್ ಮಾಡಿ ಮತ್ತೆ ಒಂದು ಒಂದು ನಾಲ್ಕೈದು ದಿವಸ ಬಿಟ್ಟು ಐದು ದಿವಸ ಬಿಟ್ಟು ಒಂದು ವಾರಕ್ಕೊಮ್ಮೆ ಮತ್ತೆ ತಿಂಗಳಿಗೊಮ್ಮೆ ಹಿಂಗೆ ವಾರದ ಒಂದು ಒಂದು ಮೂರ್ನಾಲ್ಕು ವಿಡಿಯೋಗಳು ಆಗ್ತಾ ಇದ್ನಿ. ಇದೇ ರೀತಿ ಏನೈತಿ, ಇದೇ ರೀತಿ ಕ್ರಮೇಣ ಕ್ರಮೇಣ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಮಾಡಿದ್ನಿ. ಮೂರು ತಿಂಗಳ ನಾಲ್ಕು ತಿಂಗಳು ಮಾಡಿದ ಬಳಿಕ ಏನಾತಂದ್ರೆ ಸ್ನೇಹಿತರೆ, ಏನೋ ವಿಡಿಯೋ ಓಡ್ತಾ ಇಲ್ಲ, ಇದನ್ನ ಆಗ್ತಾ ಇಲ್ಲ ಅಂತಂದು ಏನೋ ಒಂದು ಎಂತ ಫ್ಯಾಮಿಲಿ ಪ್ರಾಬ್ಲಮ್ ಇದ್ದಿಂದ ನಾನು ಅದನ್ನ ವಿಡಿಯೋಗಳು ಹಾಕೋದು ಬಿಟ್ಟು ವರ್ಷಕ್ಕೊಮ್ಮೆ ಹಾಕ್ತಾ ಹೋದ್ನಿ.
ತೊಂದರೆ ಬಂತು,
ವರ್ಷಕ್ಕೊಮ್ಮೆ ಇದಕ್ಕೊಮ್ಮೆ ಹಾಕ್ತಾ ಹೋದ್ನಿ. ಮತ್ತು ನಾನು ಚಾನಲ್ ಕ್ರಿಯೇಟ್ ಮಾಡಿ ಆರು ತಿಂಗಳಿಗೆ ಏನಾತಂದ್ರೆ ಸ್ನೇಹಿತರೆ, ಒಂದು ವಿಡಿಯೋ ವೈರಲ್ ಆತ್ರಿ. ಯಾವ್ದಂದ್ರೆ ಐಸ್ ಕ್ರೀಮ್ ವಿಡಿಯೋ. ಆ ಐಸ್ ಕ್ರೀಮ್ ವಿಡಿಯೋ ಏನಂತಾರೆ five point five six K ಮಟ್ಟ ವೈರಲ್ ಆತ್ರಿ. ಅದು ಒಂದು ರೀತಿ ಅಂದ್ರೆ ಸಂತೋಷ ಸುದ್ದಿ. ಅದನ್ನ ಕಂಟಿನ್ಯೂ ಮಾಡ್ಕೊಂಬಂದ್ರೆ ಇಟ್ಟೋತಿ ನಮ್ಮ ಚಾನಲ್ ಎಲ್ಲಿ ಹೋಗಿತ್ತು ಹೋಗಿತ್ತು. ನಾನು ಅದನ್ನ ಕಂಟಿನ್ಯೂ ಮಾಡಲಿಲ್ಲ. ಈ ತಪ್ಪನ್ನು ಯಾರು ಮಾಡಕ್ ಹೋಗ್ಬೇಡ್ರಿ. ಹೊಸ ಯೂಟ್ಯೂಬರ್ಸ್ ಯಾರಾದ್ರಿ ಹೊಸದಾಗಿ ಬಂದಿರ್ತೀರಿ, ಈ ತಪ್ಪನ್ನು ಯಾರು ಮಾಡಕ್ ಹೋಗ್ಬೇಡ್ರಿ. ನಾನು ಮಾಡಿದ ತಪ್ಪನ್ನು ಯಾರು ಮಾಡಕ್ ಹೋಗ್ಬೇಡ್ರಿ. ಅದು ನಾನು ಎಂತ ಕಂಟಿನ್ಯೂ ಮಾಡ್ಕೊಂಡ್ ಬರಲಿಲ್ಲ. ವರ್ಷಕ್ಕೊಮ್ಮೆ ದೀಡು ಆರು ತಿಂಗಳೊಮ್ಮೆ ವಿಡಿಯೋ ಹಾಕ್ತಾ ಬನ್ನಿ. ಇದರಿಂದ ಆಯ್ತು ಚಾನಲ್ ಗ್ರೋ ಕಡಿಮೆ ಆಯ್ತು. ಈಗ ವೈ ಟಿ ನೇಮ್ ಇರೋದು ಏನಂತಂದ್ರ ಮೂರು ತಿಂಗಳಿಗಾದ್ರೂ ಮೂರು ವಿಡಿಯೋ ಆದ್ರೂ ಎಂತ ಇರಲೇಬೇಕು.
ಯಾವಾಗ ಕನಿಷ್ಠ ಪಕ್ಷ ಮೂರು ತಿಂಗಳಿಗಾದ್ರೂ ಮೂರು ವಿಡಿಯೋ ಆದ್ರೂ ಇರ್ಲೇಬೇಕಾಗ್ತಿತ್ತು ಅಟ್ ಟೈಮ್. ನಮ್ದೆಲ್ಲಿ ಇತ್ತು? ಇರ್ಲಿಲ್ಲ, ಹೋಗ್ಬಿಡ್ತು. ಹಿಂಗ ಮಾಡ್ತಾ ಮಾಡ್ತಾ ಬೇಜಾರು ಮಾಡ್ಕೊಂಡು ಸುಮ್ ಬಿಟ್ಬಿಟ್ನೆ ನಾನು. ಬಿಟ್ಟಾಗ ಅಪ್ಪಾಜಿರ್ ಏನಂದ್ರ ಅಂದ್ರ ಹೇಳ್ರ ಅಪ್ಪಾಜಿರ್ ಏನಂದ್ರಿ ನೀವು?
ನಾನು ಈ ವಿಡಿಯೋದಿಂದ ಇದನ್ನು ಈ ಯೂಟ್ಯೂಬನ್ನು ನೀವು ಮುಂದುವರ್ಸ್ಕೊಂಡು ಹೋಗು, ಸಾಧ್ಯ ಆದಷ್ಟು ನಾವು ಹೆಲ್ಪ್ ಮಾಡ್ತೀವಿ, ಬಿಡಕ್ಕೆ ಹೋಗ್ಬೇಡ ಅಂತ ನಾನು ಒಂದ್ಸಲ ಅವಂಗ ಹೇಳಿದಾಗ ಮತ್ತೆ ಅದನ್ನು ಪುನಃ ಅದಕ್ಕೆ ಒಂದು ಇದು ಕೊಟ್ಟು ನಾವು ಬೆಳ್ಸಕ್ಕೆ ಪ್ರಯತ್ನ ಮಾಡಿದೆವು. ಈಗ ಅದೇ ಈ ರೀತಿ ಬ ಬೆಳ್ಸೋದು ಬಂದಿದ್ದೀವಿ. ಈಗ ಬೆಳ್ಯಾಕತ್ತೈತಿ ರೀ. ಈಗ ಈ ಗೂಗಲ್ ಪಿನ್ ಬಂತು ನೋಡ್ರಿ. ಈಗ ಬರ್ಬೇಕಾದ್ರೆ ಎಷ್ಟು ಕಷ್ಟ ಆಯ್ತು ಎಷ್ಟು ಆಯ್ತು ಅನ್ನೋದು ನಿಮಗೂ ಗೊತ್ತಾಕತ್ರಿ. ಯಾವುದನ್ನು ಪಡಿಬೇಕಾದ್ರೆ ಭಾಳ ಕಷ್ಟ ಅದ ರೀ. ಏನ್ರಿ ಮಾಡಿದ ಬಳಿಕ ಎಲ್ಲ ಸರಿ ಅನಿಸ್ತದ. ಯಾವುದೋ ಒಂದು ಜೀವನದಾಗ ಒಂದು ಬಿಲ್ಡಿಂಗ್ ಕಟ್ಬೇಕಂದ್ರೆ ಅಥವಾ ಒಂದು ಆಸ್ತಿ ಮಾಡ್ಬೇಕಂದ್ರೆ ಒಂದು ಏನಾದ್ರು ಗಳಿಸ್ಬೇಕಂದ್ರೆ ಒಂದು ಮಾಡ್ಬೇಕಂದ್ರೆ ಅದ್ರ ಹಿಂದೆ ಪರಿಶ್ರಮ ಅನ್ನೋದು ಭಾಳ ದೊಡ್ಡದಿರ್ತೈತೆ ರೀ. ಮಾಡಿದ ಬಳಿಕ ಅದು ಏನು ಅನ್ಸಂಗಿಲ್ಲ. ಅದನ್ನು ಹಾಳು ಮಾಡ್ಬೇಕಂದ್ರೆ ಒಂದು ಕ್ಷಣದಾಗ ಹಾಳಾಗಿ ಹೋಗ್ತೈತೆ ರೀ. ಹಾಳು ಮಾಡೋದು ಭಾಳ ಹೊತ್ತಿಲ್ಲ. ನಾವು ನಿರ್ಮಾಣ ಮಾಡೋದು, ತಯಾರು ಮಾಡೋದು, ಅದನ್ನು ರೆಡಿ ಮಾಡೋದು ತೊಂದರೆ ಭಾಳ ಕಷ್ಟ ಅದ ರೀ. ಯಾವುದನ್ನು ನಾವು ಹಾಳು ಮಾಡ್ಬೇಕಂದ್ರೆ ಒಂದು ಕ್ಷಣದಾಗ ಹಾಳಾಗಿ ಹೋಗ್ಬಿಡ್ತದೆ ರೀ. ಅದಕ್ಕೆ ಇದನ್ನು ನಾವು ಬೆಳೆಸ್ಕೊಂಡು ಹೊಂಟಿವು, ನಡೆಸಿವು. ಈಗ ಗೂಗಲ್ ಪಿನ್ ಬಂದತ್ರಿ. ಅದೇ ರೀತಿ ಇನ್ನು ಮುಂದೆ ನಿಮ್ಮ ಸಪೋರ್ಟ್ ಕೊಡ್ಕೋತಿರ್ಬೇಕಂತ ಹೇಳ್ತೇನೆ ರೀ. ಇನ್ನೈತಿ ಮುಂದಿನ ಹೆಚ್ಚಿನ ಮಾಹಿತಿ ಏನೈತಿ ಇನ್ನೂ ಸ್ವಲ್ಪ ಸ್ವಲ್ಪ ಸಂಕ್ಷಿಪ್ತಗೆ ಮಾತಾಡಿ
ಮತ್ತು ಸ್ನೇಹಿತರೆ ಹೇಳ್ಬೇಕಂದ್ರ ರೀ, ಆ ಅಪ್ಪಾಜಿಯವರು ಬೆಂಬಲವಾಗಿ ನಿಂತರು. ನನಗೆ ಹಾ ಅಡಿಗೆ ಮಾಡೋ ಹಾಬಿ ಐತಪ್ಪ, ನಾ ಅಡಿಗೆ ಮಾಡ್ತಾ ಹೋಗ್ತೀನಿ, ನೀ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಷ್ಟು ಮಾಡ್ಕೊತ ಹೋಗು, ನೀನು ಮಾಡಬೇಡ, ನಾಳೆ ಅಡಿಗೆ ಮಾಡ್ತೀನಂತ, ನೀ ಬರೀ ಎಡಿಟಿಂಗ್ ಮಾಡು, ಎಡಿಟಿಂಗ್ ಮಾಡು, ಅಪ್ಲೋಡ್ ಮಾಡು ಸಾಕು, ವಿಡಿಯೋದಲ್ಲಿ ನಾನೇ ಇರ್ತೀನಂತ ಅವ್ರು ಬೆಂಬಲವಾಗಿ ನಿಂತಿದ್ದಕ್ಕೆ ಇಲ್ಲಿ ನಾ ಅವ್ರು ಸ್ಟಾರ್ಟ್ ಮಾಡೋದು ಮಾರ್ಚ ಮೂರನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕನೇ ತಾರೀಕು ನಮ್ಮ ವೈ ಟಿ ಪಯಣ, ನಮ್ಮ Uday Uttara Karnataka vlog channel ಪಯಣ ಮತ್ತೊಮ್ಮೆ ಸ್ಟಾರ್ಟ್ ಆತ್ರಿ.
ಮತ್ತೆ ನಡೀತು ಸ್ಟಾರ್ಟ್ ಆತ್ರಿ. ಅವಾಗ
ಅದೇ ಸ್ಟಾರ್ಟ್ ಆಯ್ತು, ದಿವಸ ಬಿಡ್ಲಾರ ಕಂಟಿನ್ಯೂ ಆಗಿ ನಮ್ಮ ಚಾನಲ್ ವಿಡಿಯೋದಲ್ಲಿ ಬರ್ತೀವಿ, ವಿಡಿಯೋ ವಿಡಿಯೋಗಳು ಹಾಕ್ತಾ ಇದ್ವಿ.
ವಿಡಿಯೋ ವಿಡಿಯೋ ಹಾಕಾಕತ್ತೀವಿ ರೀ.
ನಾವು ಮುಂದೆ ಏನು ಮಾಡೋದು ಸ್ನೇಹಿತರೆ, ಮತ್ತು ಅಪ್ಪಾಜಿಯವರು ಸ್ವಲ್ಪ ಹಿತವಚನಗಳಾಗಲಿ ಒಳ್ಳೆಯ ಅಂತ ಸಂದೇಶಗಳನ್ನು ಅಂತ ನೀಡುವಂತ ಇದನ್ನೇ ತೋರಿದು ಅವರು ಅದಕ್ಕೆ ಏನಂದ್ರು, ನಾವು ಒಂದು ಸ್ವಲ್ಪ ಲೈವ್ ಮಾಡೋಣ ಅಂತ ಲೈವ್ ಏನೈತಿ ಹೊಸ ಹೊಸ ವಿಷಯಗಳನ್ನು ಏನಂತ ಇದು ಮಾಡ್ಕೋತಿದ್ವಿ, ಒಳ್ಳೆ ಒಳ್ಳೆಯ ಅಂತ ಸಂದೇಶಗಳನ್ನು, ಒಳ್ಳೆ ಒಳ್ಳೆಯ ಅಂತ ನುಡಿಮುತ್ತುಗಳನ್ನು ಇದು ಮಾಡ್ಕೋತೀವಿ. ಅದಕ್ಕೂ ಕೂಡ ಸಾಕಷ್ಟು ಜನ ಬಂದು ಸಪೋರ್ಟ್ ಮಾಡಿದ್ರಿ. ಪ್ರತಿ ಭಾನುವಾರ ಏನೈತಿ ಇದನ್ನ ಇಟ್ಕೊಂಡು ಏನಂತರ ಇತರ ಕಾರ್ಯಕ್ರಮ ಇಟ್ಕೊಂಡಿದ್ವಿ, ಪೂರ್ತಿ ಒಳ್ಳೆಯ ಸಂದೇಶಗಳ ಇದನ್ನ ಇಟ್ಕೊಂಡು ಯಾವ ಕಡೆ ಕಾರ್ಯಕ್ರಮ ಮುಚ್ಚಂಜೆ ಮುಚ್ಚಂಜೆ ಮಾತು ಇಟ್ಕೊಂಡು ಹ್ಮ್
ಹಿತನುಡಿಗಳು ಹೇಳೋದು ಮುಸ್ಸಂಜೆ ಮಾತಂತ ಮಾಡಾಕತ್ತೀವಿ ರೀ. ಅದು ಅದು ತುಸು ಚಲೋ ನಡೀತು. ಅದು ಎಲ್ಲರಿಗೆ ಇದಾತು. ನಮ್ಮಲ್ಲಿ I T ಒಳಗೆ ಇನ್ನೊಂದು ಐತದ್ರಿ. ಈ ಎಲ್ಲ ಹೇಳೋಕ್ಕಿಂತ ಮೊದಲ ಇದು ಕೊಡ್ಬೇಕು, ಕಮೆಂಟ್ ಮಾಡೋದು ಭಾಳ ಇದಿರ್ತೈತಿಲ್ಲ. ಎಲ್ಲರೂ ಬಂದಿದ್ದು ಉದ್ದೇಶ ಏನಿರ್ತೈತಂದ್ರೆ ನಾವು ಇದು ಮ ಕಮೆಂಟ್ ಮಾಡಬೇಕು ಮತ್ತು ಪ್ರೋತ್ಸಾಹ ಕೊಡಬೇಕು, ಇದು ಮಾಡ್ಬೇಕು ಅನ್ನೋದು ಇರುತ್ತೆ, ಹೆಚ್ಚಿರ್ತೈತಿ, ಬೆಳಿಬೇಕು ಅನ್ನೋದು ಇರ್ತೈತಲ್ಲ. ಹಿಂಗಾಗಿ ನಾ ಏನು ಮಾಡಿ ಅದು ಕ್ರಮೇಣ ಅದನ್ನು ಹೇಳಿಕೆಯನ್ನು ಮುಸ್ಸಂಜೆ ಮಾತನ್ನು ಹೇಳೋದನ್ನು ನಿಲ್ಲಿಸಿಬಿಟ್ಟೆ ರೀ.
ಅದು ವಾರಕ್ಕೊಮ್ಮೆ ನಾವು ಏನೋ ಏನು ಮಾಡ್ಕೊಂಡ್ ಬಂದ್ರು, ಕಂಟಿನ್ಯೂ ಮಾಡ್ಕೊಂಡ್ ಬಂದಿರಲ್ಲ, ಅದು ಎಂತ ಚೆನ್ನಾಗಿ ಬರ್ತಾ ಇತ್ತು, ನಡೆದಿತ್ತು. ಅದು ಏನಾತಂದ್ರ ಜುಲೈ ಮೂವತ್ತು, ಜುಲೈ ಇಪ್ಪತ್ತೊಂಬತ್ತು ಡೇಟ್ ನೆನಪಿಲ್ಲ ಕರೆಕ್ಟಾಗಿ. ಅವಾಗ ಭಾರತ ದೇಶ ನಮ್ಮ India cricket team T twenty world cup win ಮಾಡ್ಕೊತು. ಆ T twenty world cup win ಮಾಡ್ಕೊಳ್ಳೋಣ. ಈಗ ಒಬ್ಬೊಬ್ಬರಿಗೆ ಏನಿರ್ತಿ ಇಂಥವು ಏನ್ರಿ ಟ್ರೆಂಡಿಂಗ್ ವಿಡಿಯೋಗಳು ಇದ್ದು ಅಂದ್ರೆ ಹಾಕಿದ್ವಿ ಅಂದ್ರೆ ವೈರಲ್ ಆಕತಿ. ಈಗ ಟ್ರೆಂಡಿಂಗ್ ಐತಿ, ಇಂಥ ವಿಡಿಯೋಗಳನ್ನ ಹಾಕೋದು ವೈರಲ್ ಆಕತಿ, ಇದರಿಂದ ಸಬ್ ಬರ್ತೈತಿ, ಇದರಿಂದ ಡಬ್ಲ್ಯೂ ಎಚ್ ಬರ್ತೈತಿ, ಇದರಿಂದ ಎಂತ ಚಾನಲ್ ಗ್ರೋ ಆಕತಿ, ಚಾನಲ್ ಮೋಣ ಆಕತಿ ಅಂತ ಆಸೆ ಇರುತ್ತೆ ಪ್ರತಿಯೊಬ್ಬರು ಕೂಡ, ಯಾರಿಗೊಬ್ರಿಗೆ ಆಸೆ ಇರುತ್ತೆ. ಆ ಆಸೆ ನಾನು ಏನು ಮಾಡ್ಕೊಂಡು ಏನು ಮಾಡಿದ್ನಿ, ಆಮೇಲೆ ಏನು ಮಾಡಿದೆ ಅಂದ್ರೆ ಇಂಡಿಯಾ ಕ್ರಿಕೆಟ್ ಟೀಮ್ ಇಂಡಿಯಾ ಇತ್ತರದಿಂದ ಏನೈತಿ, ಇಂಡಿಯಾ ಟೀಮ್ದಿಂದ ನಾನು ಇನ್ಸ್ಟಾಗ್ರಾಮ್ದಿಂದ ಅವ್ರದ್ದು ವಿಡಿಯೋ ತೊಗೊಂಡು ಬಂದು ಅದನ್ನ ಎಡಿಟ್ ಮಾಡಿಕೊಂಡು ನಾನು ಎಡಿಟ್ ಮಾಡಿ ಮಾಡಿದ್ನಿ ನನ್ನ ವೈ ಟಿ ಚಾನಲ್ನಲ್ಲಿ ಯೂಟ್ಯೂಬ್ ಚಾನಲ್ನಲ್ಲಿ ಹಾಕೊಂಡಿ. ಹಾಕೊಂಡ ಬಳಿಕ ಯಾವುದೇ ಯಾವುದೇ ರೀತಿ ಕಾಪಿ ರೈಟ್ ಆಗಲಿ, ಯಾವುದೇ ರೀತಿ ಕಾಪಿ ರೈಟ್ ಸ್ಟ್ರೈಕ್ ಆಗಲಿ, ಕಮ್ಯುನಿಟಿ ಗೈಡ್ಲೈನ್ಸ್ ಆಗಲಿ ಯಾವುದೇ ರೀತಿ ಬರಲಿಲ್ಲ, ಯಾವುದೇ ರೀತಿ ಬರಲಿಲ್ಲ. ಒಂದು ಹಿಂಗೆ ಅದನ್ನ ಒಂದು ಸ್ವಲ್ಪ ಒಂದು ಭಾಳ ಓಡಿಲ್ಲ ಸರ್ ವಿಡಿಯೋ, ಅದನ್ನ ಒಂದು ಒಂಬತ್ತು ನೂರು ಸಾವಿರ ಒಂದು ಸಾವಿರ ವ್ಯೂಸ್ ಬತ್ ಕಾಣಿಸತಿ. ಹಂಗೆ ಸ್ವಲ್ಪ ಒಂದು ಹದಿನೈದು ಇಪ್ಪತ್ತು ದಿನ ಹೋತು. ಹದಿನೈದು ಇಪ್ಪತ್ತು ದಿನ ಹೋದ ಬಳಿಕ ಏನಾತಂದ್ರೆ ಚಾನಲ್ ಮೇಲೆ ಕಾಪಿ ರೈಟ್ ಸ್ಟ್ರೈಕ್ ಬತ್ರಿ. ಚಾನಲ್ ಮ್ಯಾಗ ಕಾಪಿ ರೈಟ್ ಸ್ಟ್ರೈಕ್ ಬತ್ರಿ. ಯಾವಾಗಂದ್ರೆ ಆಗಸ್ಟ್ ಹದಿನೆಂಟನೇ ತಾರೀಕು ಕಾಪಿ ರೈಟ್ ಸ್ಟ್ರೈಕ್ ಬತ್ತು ನಮ್ಮ ಚಾನಲ್ ಮ್ಯಾಗ. ಎರಡು ಸಾವಿರ ಇಪ್ಪತ್ನಾಲ್ಕು ಆಗಸ್ಟ್ ಹದಿನೆಂಟಕ್ಕೆ ಕಾಪಿ ರೈಟ್ ಸ್ಟ್ರೈಕ್ ಬತ್ತು, ಮಧ್ಯಾಹ್ನ ಒಂದು ಗಂಟೆಗೆ ಮೇಲೆ ಬತ್ತು. ಇಂಥ ವಿಡಿಯೋ ಏನೈತಿ ಇಂಥದ್ರು ನಿಮ್ಮ ಚಾನಲ್ ಮ್ಯಾಗ ಸ್ಟ್ರೈಕ್ ಹಾಕ್ಯಾರ ಹೊತ್ತು. ಆಗ ನನಗೆ ಬರಸಿಡಿಲು ಬಡ್ದಂಗೆ ಆತ್ರಿ. ಎಷ್ಟು ಯಾಕಂದ್ರೆ ಅಷ್ಟು ಚಾನಲ್ ನಾನು ಇಲ್ಲಿ ಮಟ್ಟ ತಂದು ನನಗೆ ಎಷ್ಟು ಇದನ್ನಾಗಿರ್ಬೇಕು ರೀ. ಹಾಂ, ಒಂದು ತಪ್ಪ ಏನು ಮಾಡಿದ್ ನಾನು, ಇನ್ಸ್ಟಾಗ್ರಾಮಲ್ಲಿ ತಂದು ಹಾಕಿದ್ನಲ್ಲ ಅದು ದೊಡ್ಡ ತಪ್ಪಾಗ್ಬಿಡ್ತು. ಬೇರೆಯವ್ರ ವಿಡಿಯೋ ತಂದು ಹಾಕಿದ್ನಲ್ಲ ಅದು ದೊಡ್ಡ ತಪ್ಪಾಗ್ಬಿಡ್ತು. ಮೂರು ತಿಂಗಳವರೆಗೂ ನನ್ನ ಚಾನಲ್ ಕಾಪಿ ಸ್ಟ್ರೈಕ್ಗಳು ಬಿತ್ತು. ಮತ್ತು ಕಾಪಿ ಸ್ಟ್ರೈಕ್ ಹೆಂಗೆ ಗೊತ್ತೇನ್ರಿ, ಮೂರು ತಿಂಗಳದಾಗ ಮೂರು ಸ್ಟ್ರೈಕ್ ಬರಬಾರ್ದು. ಕಾಪಿ ಸ್ಟ್ರೈಕ್ ಮೂರು ತಿಂಗಳದಾಗ ಮೂರು ಸ್ಟ್ರೈಕ್ ಬರಬಾರ್ದು. ಮೂರು ಸ್ಟ್ರೈಕ್ ಬತ್ತಂದ್ರೆ ಚಾನಲ್ ಏನೈತಿ ಟರ್ಮಿನೇಟ್ ಮಾಡಿಬಿಡ್ತೈತಿ ಯೂಟ್ಯೂಬ್ ವೈ ಟಿ ವೈ ಟಿ ದೇವರು. ಟರ್ಮಿನೇಟ್ ಮಾ ಟರ್ಮಿನೇಟ್ ಅಂದ್ರೆ ಡಿಲೀಟ್ ಮಾಡಿ ಹೋಗ್ಬಿಡ್ತೈತಿ. ನಮ್ಮ ಚಾನಲ್ನು ಪೂರಾ ಗೋವಿಂದ ಮಾಡಿ ಹೋಗ್ಬಿಡತ್ತೆ ರೀ ಹೇಳ್ಬೇಕಂದ್ರೆ ರೀ. ಮತ್ತು ರೀ ಸ್ನೇಹಿತರೆ, ಇನ್ನೊಂದು ವಿಚಾರ ಹೇಳ್ಬೇಕಂದ್ರೆ ರೀ, ಈಗ ಬತ್ತು ಅದು ಏನಂತ ಕಾಪಿ ಸ್ಟ್ರೈಕ್ ಬರೋಣ ಚಾನಲ್ ಮ್ಯಾಗ ಸಾಕಷ್ಟು ಪರಿಣಾಮ ಬೀರ್ಬಿಡ್ತು. ವಿಡಿಯೋಗಳು ಓಡ್ ಇದು ಕಾಪಿ ಸ್ಟ್ರೈಕ್ ಬರ್ಕಿತ್ತು ಮೊದಲು ಒಂದು ಏಳೆಂಟು ವಿಡಿಯೋಗಳು ಒಂದೊಂದು ಎರಡು ಕೆ ಬರ್ತಿತ್ತು, ಫೈವ್ ಕೆ ಬರ್ತಿತ್ತು, ಒಂದು ಹತ್ತು ಕೆ ಆಗೈತಿ.
ಚಲೋ ಓಡ್ತಿದ್ರಿ.
ಭಾರಿ ಚಂದ ಓಡ್ತಿತ್ತು ವಿಡಿಯೋಗಳೆಲ್ಲ. ಈ ವಿಡಿಯೋಗಳು ಓಡೋದ್ರಿಂದ ಲೈವ್ ಮಾಡೋ ಅವಶ್ಯಕತೆ ಬರ್ತಿದ್ದಿಲ್ಲ ನಮ್ಗೆ. ವಾರಕ್ಕೊಮ್ಮೆ ಐತಿ ನಾವು ಆತ್ಮೀಯರ ಜೊತೆ ಮಾತಾಡಕ್ಕೆ ಅಪ್ಪಾಜಿಯವರು ಸ್ವಲ್ಪ ಹಿತವಚನ ನಿಂತಿದ್ರು, ಹಿಂಗಿತ್ತು. ಆ ಕಾಪಿರೈಟ್ ಸ್ಟ್ರೈಕ್ ಬಂದ್ ಬಳಿಕ ಐತಿನಿ ವಿಡಿಯೋಗಳು ಓಡೋದು ನಿಂತು ಬಿಡ್ತು. ಯಾಕೆ ನಿಂತು ಬಿಟ್ಟು ಅಂದ್ರೆ ರೀ, ನಮ್ಮ ಚಾನಲ್ ಮ್ಯಾಗ ಅದು ಕಾಪಿರೈಟ್ ಸ್ಟ್ರೈಕ್ ಒಂದು ಕಪ್ಪು ಚುಕ್ಕಿ ಆಗ್ಬಿಡ್ತು ನಮ್ಮ ಚಾನಲ್ ಮ್ಯಾಗ ರೀ. ಯಾವಾಗ ಸ್ನೇಹಿತರೆ ಬ್ಲಾಗ್ಸ್ ಬಿಟ್ಟು ಕೇಳ್ರಿ, ನಮ್ಮ ಚಾನಲ್ ಮ್ಯಾಗ ಅದು ಕಾಪಿರೈಟ್ ಸ್ಟ್ರೈಕ್ ಒಂದು ಕಪ್ಪು ಚುಕ್ಕಿ ಆಗ್ಬಿಡ್ತು. ಯಾಕಂದ್ರೆ ಅದು ಹೆಂಗ್ ಗೊತ್ತೇನ್ರಿ, ಈಗ ಒಂದು ಫೈಲ್ ಎಂತ ಡೆಡ್ ಫೈಲ್ ಇರ್ತೈತಲ್ಲ, ಅದ್ ಅದನ್ನ ಕಟ್ಟಿ ಹೋಗಿ ಬಿಡ್ತಾರೆ ಗೊತ್ತ ಮೂಲ್ಯಾಗ್ರಿ, ಅದು ಉಪಯೋಗಿಸಲಾರ. ಆ ರೀತಿ ನಮ್ಮ ಚಾನಲ್ ಆಗ್ಬಿಡ್ತು. ಆ ರೀತಿ ಚಾನಲ್ ಆಗಿದ್ರೆ ಮುಂದೆ ಏನು ಮಾಡೋದಿನ್ನ ಯೂಸರೇ ಮಾಡ್ಕೋಬೇಕು, ಡಬ್ಲ್ಯೂ ಎಚ್ ತಗೋಬೇಕು, ಡಬ್ಲ್ಯೂ ಎಚ್ ಆಗ್ತಾನೆ ಇಲ್ಲ, ಮುಂದೆ ಏನು ಮಾಡೋದ್ರಿ? ಅಂತ ಪರಿಸ್ಥಿತಿ ನಾನು ಏನು ಮಾಡಿದ್ನಿ, ಪ್ರತಿದಿನ ನಾನು ವಿಡಿಯೋ ಅಂತ ಲೈವ್ ಮಾಡಕತ್ಬಿಟ್ನಿ. ಪ್ರತಿದಿನ ಸಂಜೆ ಮುಂದೆ ಏಳು ಗಂಟೆಗೆ ಬಿಡ್ಲಾರ ತಪ್ಪಸಲಾರ ಲೈವ್ ಮಾಡಕತ್ಬಿಟ್ನಿ. ಬರ್ ಫಸ್ಟಿಗೆ ಏನಂತ ಯಾರು ಬರಲಿಲ್ಲ ಬೈಯತ್ರ ಸವಿ ಇದು ಇದು ಇದನ್ನ ಸಪೋರ್ಟಾಗ ಮುಂದೆ ಬರ್ತಾ ಬರ್ತಾ ಒಬ್ಬೊಬ್ಬರು ನಮ್ಮ ಆತ್ಮೀಯ ಅಕ್ಕ ತಂಗಿಯರು, ಆತ್ಮೀಯ ಬ್ರದರ್ಸ್ ಒಬ್ಬೊಬ್ಬೊಬ್ಬರು ಬಂದು ಒಬ್ಬೊಬ್ಬರು ಬಂದು ಏನಂತ ಫುಲ್ ಸಪೋರ್ಟ್ ಕೊಟ್ಟು ಒಂದು ಒಂದೂವರೆ ಗಂಟೆ, ಎರಡು ಗಂಟೆ, ಮೂರು ಗಂಟೆ ಕೂಡ ನಮಗೆ ಏನಂತ ಸಪೋರ್ಟ್ ಕೊಟ್ಟರು. ಯಾವ ರೀತಿ ಸಪೋರ್ಟ್ ಕೊಟ್ರ ಅಂದ್ರೆ ಆನ ಸೂಪರ ಸಪೋರ್ಟ ಕಾಪಿ ಪೇಸ್ಟ್ ಮೆಸೇಜ್ಗಳು, ಸಿಕ್ಕಾಪಟ್ಟೆ ಮೆಸೇಜ್ಗಳನ್ನು ಸ್ಪೀಡಾಗಿ ಇದು ಹತ್ತಲ್ಲ ಅದು ಹತ್ತಲ್ಲ ಸ್ಪೀಡಾಗಿ ಮೆಸೇಜ್ಗಳು ಹಾಕಿ. ಒಬ್ರು ಐತೀನಿ ವ್ಯಕ್ತಿಗಳ ಹೆಸರು ನಾನು ಹೇಳಲ್ಲ, ನನಗೆ ಗೊತ್ತೈತೆ ನನ್ನ ಮನಸ್ಸಿನಲ್ಲಿ, ನನಗಂತರ ನನ್ನ ಹಾರ್ಟದಲ್ಲಿ, ನನ್ನ ತಲೆಯಲ್ಲಿ ಆ ವ್ಯಕ್ತಿ ಹೆಸರು, ಅವ್ರ ವ್ಯಕ್ತಿಗಳ ಹೆಸರು ನನಗೆ ಗೊತ್ತೈತಿ, ಯಾರು ಸಪೋರ್ಟ್ ಮಾಡಿರತ್ತ ಹೇಳ್ತೀನಿ. ಅವ್ರ ಹೆಸರು ನಾ ಹೇಳಲ್ಲ. ಅವರೆಲ್ಲರೂ ಒಬ್ಬೊಬ್ರು ಹೇಳ್ತೀನಿ, ಒಂದೂವರೆ ಗಂಟೆ ಬಿಡ್ಲಾರ್ದ ಸ್ಪೀಡ್ ಮೆಸೇಜ್ ಹಾಕ್ಯಾರ. ಒಂದೂವರೆ ಗಂಟೆ ತಮ್ಮ ಕೈ ನೋವು ಮಾಡ್ಕೊಂಡು ಬಿಡ್ಲಾರ್ದ, ತಮ್ಮ ಕೈ ನೋವು ಆದ್ರೂ ಕೂಡ ಸ್ಪೀಡ್ ಮೆಸೇಜ್ಗಳನ್ನೈತಿ ಒಂದೂವರೆ ಗಂಟೆ ಬಿಡ್ಲಾರ್ದ ನಮ್ಗೆ ಮೆಸೇಜ್ ಹಾಕ್ಯಾರ. ಅವರೆಲ್ಲ ಅಷ್ಟೊಂದು ಸಪೋರ್ಟ್ ಮಾಡಿದಕ್ಕೆ, ಅಷ್ಟೊಂದು ಇದು ಮಾಡಿದಕ್ಕೆ ನನ್ನ ಚಾನಲ್ ಇವತ್ತ ಎಂತ ಫುಲ್ ಮೋನ ಆಗೈತ್ರಿ. ಫುಲ್ ಮೋನ ಆಗಕ್ಕೆ ಕಾರಣೀಭೂತರು ಯಾರು? ನನ್ನ ಆತ್ಮೀಯ ಅಕ್ಕ ತಂಗಿಯರ್ ಬ್ರದರ್ಸ್. ಅದರಲ್ಲಿ ಕೆಲವೊಬ್ರು ಅದಾರು, ಅವ್ರದಸ್ತ್ರ ಸಿಕ್ಕಾಪಟ್ಟೆ ಪರಿಶ್ರಮದಿಂದ ನನ್ನ ಚಾನಲ್ ಫುಲ್ ಮನೆಗೆ ನಾನು ಹೆಮ್ಮೆಯಿಂದ ಹೇಳ್ಕೊತೀನಂತ. ಮುಂದೇನಾಯ್ತು, ಇದೇ ರೀತಿ ಕಾಪಿರೈಟ್ ಸ್ಟ್ರೈಕ್ ಏನೈತಿ ಸೆಪ್ಟೆಂಬರು ಅಲ್ಲ ಅಕ್ಟೋಬರ್ ಸೆಪ್ಟೆಂಬರ್ ಕಾಣಿಸ್ತಿರೋದು, ಆಗಸ್ಟ್ ಸೆಪ್ಟೆಂಬರ್ ಅಕ್ಟೋಬರ್, ಅಕ್ಟೋಬರ್ ರೀ. ಅಕ್ಟೋಬರ್ ಹದಿನಾರನೇ ತಾರೀಕು ಏನೈತಿ ಕಾಪಿರೈಟ್ ಸ್ಟ್ರೈಕ್ ಮುಗೀತು. ಸ್ಟ್ರೈಕ್ ಮುಗೀತು. ಮೂರು ತಿಂಗಳವರೆಗೂ ಸ್ಟ್ರೈಕ್ ಇತ್ತು. ಮೂರು ತಿಂಗಳೊಳಗೆ ನನ್ನ ನನ್ನ ಚಾನಲ್ ಯಾವುದೇ ರೀತಿ ಸ್ಟ್ರೈಕ್ ಬರಲಿಲ್ಲ, ಒಂದು ಸ್ಟ್ರೈಕ್ ಇತ್ತು. ಅದರಿಂದ ಜಯಿಸ್ಕೊಂಡು ಬನ್ನಿ. ಈಗ ನಮ್ಮ ಚಾನಲ್ ಮೋನೋ ಆಗೈತಿ. ಆ ಮೋನೋ ಆಗಕ್ಕ ಎಂತ ಕಾರಣೀಭೂತರಾದಂಥ ನನ್ನ ಆತ್ಮೀಯ ಅಕ್ಕ ತಂಗಿಯರು ಬ್ರದರ್ಸ, ಅದರಲ್ಲಿ ಫುಲ್ ಸಪೋರ್ಟ ಸ್ಪೀಡ್ ಮೆಸೇಜ್ ಮಾಡಿದ್ರಿಂದ ನನ್ನ ಚಾನಲ್ ಮೋನೋ ಆಗೈತೆ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ಎಲ್ಲರಿಗೂ ಹೃದಯಪೂರ್ವಕ ಹೇಳ್ತೀನತ್ತ. ಮತ್ತೆ ಹೇಳ್ತೀನತ್ತ, ನಾ ಮಾಡಿದ ತಪ್ಪನ್ನ ದಯವಿಟ್ಟು ಯಾರು ಮಾಡಕ್ ಹೋಗ್ಬೇಡ್ರಿ. ಹೇಳ್ಬೇಕಂದ್ರೆ ಯಾವುದೇ ವಿಡಿಯೋಗಳನ್ನ ತಂದು ಚಾನಲ್ ಹಾಕೋದಾಗ್ಲಿ, ಯಾವುದೇ ರೀತಿ ಇದು ಮಾಡೋದಾಗ್ಲಿ, ಯಾವುದೇ ಕಾರಣಕ್ಕೆ ಮಾಡಕ್ ಹೋಗ್ಬೇಡ್ರಿ. ನಮ್ಮ ಚಾ ನಮ್ಮ ಚಾನಲ್ ಸೇಫ್ಟಿ ಆಗಿರ್ಬೇಕಂದ್ರೆ, ನಾವು ಇದನ್ನ ಇರ್ಬೇಕಂದ್ರೆ ನಮ್ಮ ರಿಯಲ್ ವಾಯ್ಸ್, ರಿಯಲ್ ಅಂತ ಕಂಟೆಂಟ್, ರಿಯಲ್ ಫೇಸ್ ಇರಬೇಕು. ಇವೆಲ್ಲ ನಾವು ಮುಖ್ಯ ಇಟ್ಕೊಂಡು ನಾವು ನಮ್ಮ ಚಾನಲ್ ಅಂತ ಇದು ಮಾಡ್ಕೊಂಡು ಹೋದ್ರೆ ನಮ್ಮ ಚಾನಲ್ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ನಾಲ್ಕು ತಿಂಗಳದಾಗ ಐದು ತಿಂಗಳದಾಗ ನಾನು ಚಾನಲ್ ಮೋನ ಮೋನ ಏನಂತ ಮೋನ ಮಾಡ್ಕೊಂಡಿನಿ. ಅದಕ್ಕೆ ನಾನು ಆತ್ಮೀಯ ಅಕ್ಕ ತಂಗಿರ ಬ್ರದರ್ಸ್ ಕಾರಣ ಅಂತ ಹೇಳ್ತೀನಿ ಸ್ನೇಹಿತರೆ.
ಅದ ಏನೈತಿ, ನೀವೆಲ್ಲರೂ ಏನೈತಿ ಈ ರೀತಿ ಕಾಪಿರೈಟ್ ಸ್ಟ್ರೈಕು, ಕಾಪಿರೈಟ್ ಬಂದ್ರೆ ನಡೀತೈತಿ, ಕಾಪಿರೈಟ್ ಸ್ಟ್ರೈಕ್ ಬರಬಾರ್ದು. ಬಂದ್ರೆ ಅದು ನಮಗೊಂದು ನಮ್ಮ ವಿಡಿಯೋಗಳಿಗೆ ಗಂಡಾಂತರ, ಅದರಿಂದ ನಮ್ಮ ವಿಡಿಯೋ ಓಡೋದಿಲ್ಲ. ಈ ರೀತಿ ನಾವೇನೋ ತ ತಿಳಿದು ತಿಳಿಲಾರ್ದ ನಾವು ತಪ್ಪು ಮಾಡಿದ್ದು ನಾವು ಇಲ್ಲಿವರೆಗೆ ಶಿಕ್ಷೆ ಭೋಗಿಸಿವು. ಅದಕ್ಕೆ ನಮ್ಮ ಆತ್ಮೀಯರು ಯಾರೂ ಈ ರೀತಿ ಮಾಡಬೇಡ್ರಿ. ಮತ್ತು ಯಾವುದೋ ಎಲ್ಲ ವಿಡಿಯೋದಾಗ ನೀವು ನೋಡ್ರಿ, ಸಂಪೂರ್ಣ ವಿಡಿಯೋಗಳು ನೋಡ್ರಿ, ನೋಡಿ ಅದಕ್ಕೆ ಸೂಪರ್ ಸಪೋರ್ಟ್ ಮಾಡಿರಿ, ಅದಕ್ಕೆ ಇದು ಮಾಡಿರಿ, ಲೈಕ್ ಮಾ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಈ ರೀತಿ ಮಾಡೋದ್ರಿಂದ ಒಬ್ಬರು ಒಬ್ಬರು ಮಾಡೋದ್ರಿಂದ ಪ್ರತಿಯೊಬ್ಬರು ಬೆಳೆಯಲು ಸಾಧ್ಯ ಐತಿ. ಅದಕ್ಕೆ ನಾವು ನೀವು ಕೂಡಿ ನೀವು ಬೆಳಿಬೇಕು, ನಾವು ಬೆಳಿಬೇಕು ಅಂದಾಗ ಎರಡು ಕೈ ಕೂಡಿದರೆ ಚಪ್ಪಾಳೆ ಹಾಕದಂತ ಹೇಳ್ತಾರಲ್ಲ, ಆ ರೀತಿ ಎರಡು ನಿಮ್ಮದು ನಮ್ಮದು ಎಲ್ಲರೂ ಕೂಡಿರ ಅಷ್ಟರು ಕೂಡಿ ಇದನ್ನು ಬೆಂಬಲ ಮಾಡ್ಕೋತ ಹೋದ್ರೆ, ಪ್ರೋತ್ಸಾಹ ಕೊಟ್ರೆ, ಅಷ್ಟರು ಲೈಕ್ ಕಮೆಂಟ್ ಮಾಡ್ಕೋತ ಹೋದ್ರೆ ಈ ರೀತಿ ಇದು ನಮ್ಮದು ಈ ವಿಡಿಯೋ ಯೂಟ್ಯೂಬ್ದಾಗ ನಾವು ಬೆಳೆಯೋಕ್ಕೆ ಸಾಧ್ಯ ಐತಿ ಅಂತ ನಾ ಹೇಳ್ತೇನೆ ರೀ.
ಸಾಧನೆ ಮಾಡಿ ಹ್ಞೂ ಸ್ನೇಹಿತರೆ, ಇಷ್ಟೊಂದು ಮಾಹಿತಿ ಹೇಳ್ತಾ ನಮ್ಮ ಚಾನಲ್ ಬಗ್ಗೆ ಸ್ವಲ್ಪ ನಾನು ಹೇಳ್ತೀನಿ. ನಮ್ಮ ಚಾನಲ್ ಯಾವ ರೀತಿ ಬೆಳೆದು ಬರ್ತತ್ತ, ಈ ಗೂಗಲ್ ಆಡ್ಸೆನ್ಸ್ ಪಿನ್ ಯಾವ ರೀತಿ ಬರ್ತದೆ ಹೇಳ್ತೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಎಂತ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ತು ಎಂತ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ.
ಕಮೆಂಟ್ ಮಾಡಿರಿ.
ಮತ್ತು ನಮ್ಮ ಚಾನಲ್ ಏನೈತಿ ಇದನ್ನೈತಿ ಜಾಯಿನ್ ಬಟನ್ ಐತಿ, ಆ ಜಾಯಿನ್ ಬಟನ್ ತಗೊಂಡು ಎಂತ ಮೆಂಬರ್ಶಿಪ್ ತಗೊಂಡು ನಮಗೆ ಅಂತ ಇನ್ನಷ್ಟು ಪ್ರೋತ್ಸಾಹ ನೀಡಬೇಕಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತೀವಿ ಅಂತ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ.
ಅದಕ್ಕೆ ನಮಸ್ಕಾರ, ನಮಸ್ಕಾರ.
ನಮಸ್ಕಾರ ಸ್ನೇಹಿತರೆ.